ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಕಿರಣ್ ರಾಜ್. ಇವತ್ತು 8 ಗಂಟೆಯಿಂದ ನಾನು ನಿಮ್ಮೆಲ್ಲರ ಮನೆಗೆ ಕರ್ಣನಾಗಿ ಬರಬೇಕಾಗಿತ್ತು, but because of some unfair reasons ಅದು ಇವತ್ತು ಆಗಲಿಲ್ಲ. So we all are extremely sorry to all the viewers. ನನಗೆ ಗೊತ್ತಿರೋ ಇನ್ಫಾರ್ಮೇಷನ್ ಪ್ರಕಾರ ಏನೋ ಲೀಗಲ್ ಕಾಂಪ್ಲಿಕೇಶನ್ಸ್ ಆಗಿದೆ. We are trying to come out of it. ಆದಷ್ಟು ಬೇಗ we will come. ತಡ ಆಗ್ಬೋದು, ಬಟ್ ಖಂಡಿತವಾಗ್ಲೂ ಬಂದೇ ಬರ್ತೀವಿ. All I want to ask you is for some more time and more support at this time. ಇದೇ ಟೈಮಲ್ಲಿ ಆಗಬಾರ್ದಾಗಿತ್ತು, ಬಟ್ ಪ್ರತಿಯೊಂದು ನಮ್ಮ ಕೈಲಿ ಇರಲ್ಲ. ಬಟ್ ನಂಗೆ ನಂಬಿಕೆ ಇದೆ, ಚಾನಲ್ ಆ ಒಂದು ವಿಷನ್ಗೆ, ಪ್ರೊಡ್ಯೂಸರ್ಸ್ ಕೋಟಿ ಖರ್ಚು ಮಾಡಿ ಒಂದು ಒಳ್ಳೆ ಪ್ರಾಡಕ್ಟ್ ಕೊಡಬೇಕು ಅನ್ನೋ ಡಿಟರ್ಮಿನೇಷನ್ಗೆ, ಅಷ್ಟು ಜನ ಆರ್ಟಿಸ್ಟ್, ಟೆಕ್ನಿಷಿಯನ್ಸ್ ಹಾಕಿರೋ ಎಫರ್ಟ್ಗೆ ನ್ಯಾಯ ಸಿಕ್ಕೇ ಸಿಗುತ್ತೆ. We deserve justice for Karna. So hope to see you all soon. Thank you.
ಪ್ರಸಾರ ಆಗಬೇಕಿದ್ದ ಕರ್ಣ ಧಾರವಾಹಿ ಯಾಕೆ ಪ್ರಸಾರ ಆಗಲಿಲ್ಲ ಅಂತ, ಅದಕ್ಕೆ ಮೊದಲನೇದಾಗಿ ಇಡೀ ತಂಡದ ಪರವಾಗಿ ಕ್ಷಮೆ ಕೇಳ್ತೀನಿ. ಕಾರಣಾಂತರಗಳಿಂದ, due to lot of complications, ನಾವು ಬರೋದಕ್ಕೆ ಆಗಲಿಲ್ಲ. ಬಟ್ I promise, ರಾತ್ರಿ 8 ಗಂಟೆಗೆ ನಿಮ್ಮ ಜೀ ಕನ್ನಡದಲ್ಲಿ ನಾವೆಲ್ಲರೂ ನಿಮ್ಮನ್ನ ಮನೋರಂಜಿಸಕ್ಕೆ ಆದಷ್ಟು ಬೇಗ ಬರ್ತಾ ಇದ್ದೀವಿ. ಯಾವ ರೀತಿ ನಮ್ಮ ಮೇಲೆ ಪ್ರೀತಿ ಪ್ರೋತ್ಸಾಹ ತೋರಿಸಿದ್ರು ಅದನ್ನೇ ಕೂಡ ತೋರಿಸಿ ಅಂತ ಕೇಳ್ಕೊತಾ ಇದ್ದೀನಿ. And I am excited. ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಇಡೀ ತಂಡದ ಶ್ರಮ ಇದೆ ಈ ಒಂದು ಪ್ರಾಜೆಕ್ಟಲ್ಲಿ, ಆ್ಯಂಡ್ ಅಷ್ಟೇ ಪ್ರೀತಿಯಿಂದ ಮಾಡಿರುವಂಥ ಒಂದು ಪ್ರಾಜೆಕ್ಟ್. ಆ್ಯಂಡ್ ಎಸ್, ನೀವೆಲ್ಲರೂ ಕೂಡ ತುಂಬ ಇಷ್ಟಪಡ್ತೀರಾ ಅಂತ ನನ್ನ ಅನಿಸಿಕೆ. And we will see you soon.